ದಲಿತರ ಮನದಲ್ಲಿ ಮಹಾದಾಸಿ, ನೆನೆಯದ ಮನದಲ್ಲಿ ನೆನೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿ, ನೆನೆಯದ ಮನದಲ್ಲಿ ನೆನೆಸು. ಕೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ. ದಾರಿಯೊಳಗವತರಿಸಿ ದೀನನು ಉತ್ತರಿಸಿ, ದಾರಿಯೊಳಗವತರಿಸಿ ದೀನನು ದಾರಿಯೊಳಗವತರಿಸಿ, ದಾರಿಯೊಳಗವತರಿಸಿ, ದಾರಿಯೊಳಗವತರಿಸಿ ದೀನನು ಉತ್ತರಿಸು. ಅಮ್ಮ ಮಹಾತಾಯಿ, ದುಷ್ಟರನ್ನು ಸಂಹಾರ ಮಾಡಿ ಮಹಾತಾಯಿ ಅನಿಸಿಕೊಂಡಿರುವ ನೀನು ಈ ಕಲಿಯುಗದ ರಕ್ಕಸರನ್ನು ಸಂಹಾರ ಮಾಡಿ ಶಾಂಭವಿ ಎನಿಸಿಕೊಂಡು ನಮ್ಮ ಎಲ್ಲರನ್ನು ರಕ್ಷಣೆ ಮಾಡುವನೇ ನಿನ್ನೆಂದೇ ಕೂಡಿದೆ ತಾಯಿ, ನಿನ್ನೆಂದೇ ಕೂಡಿದೆ. ನನ್ನ ಪತಿ ಹಾಗೂ ನನ್ನ ಮೈದುನನ್ನು ರಕ್ಷಿಸುವ ಹೊಣೆಯು ನಿನ್ನದಾಗಿದೆ ಅಮ್ಮ, ನಿನ್ನದಾಗಿದೆ.
ಮಂಗಳ, ಈ ಮಂಗಳ ಗೌರಿ ಪೂಜೆ ಮುಗಿಯಿತೆ?
ಬನ್ನಿ ಸ್ವಾಮಿ, ಮೊದಲು ಈ ಭೂತಾಯ ಭವತಾರಿಯಾದ ಈ ತಾಯಿ ಪೂಜೆಯನ್ನು ಮುಗಿಸಿದ್ದೇನೆ. ನೀವು ನಮಸ್ಕಾರ ಮಾಡುವುದೊಂದೇ ಬಾಕಿ, ನಿಮಗೋಸ್ಕರವಾಗಿ ಕಾಯ್ತಾ ಇದ್ದೇನೆ ನಾನು.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜವಲ್ಲಭನೆಂದೆನಿಸಿಕೊಂಡಿರುವ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಗಳು ಕೂಡ ನಿನ್ನನ್ನು ಅಮ್ಮ ಎಂದು ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದಿರನ್ನು ಬೆಳೆಸುತ್ತಿದ್ದೇನೆ. ಇವೆಲ್ಲದಕ್ಕೂ ನಿನ್ನ ಆಶೀರ್ವಾದವಿರಲಮ್ಮ.
ಇದೇನಿದು ಸ್ವಾಮಿ, ಇವತ್ತು ನಿಮ್ಮ ಮಾತಿನಲ್ಲಿ ಕಠೋರತೆ ಇಲ್ವೇ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಇದೇನು ಇದು, ಈ ನಿಮ್ಮ ಮಾತಿನ ನಿಜದ ಅರ್ಥ?
ಮಂಗಳ, ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳೆಯುವುದಿಲ್ಲವೆಂದು ನನಗೆ ಮಾತು ಕೊಡುತ್ತೀಯಾ?
ಇದೇನಿದು ಸ್ವಾಮಿ? ಅಲ್ಲರಿ, ಪತಿಯ ಆಜ್ಞೆಯನ್ನು ಪಾಲಿಸುವುದು ಸತಿಯ ಧರ್ಮ. ಪತಿ ಸೇವೆಯನ್ನು ಮಾಡದೇ ಇರುವ ಹೆಣ್ಣು 108 ವ್ರತವನ್ನು ಮಾಡಿದರೆ ಏನು ಫಲ ಎಂಬ ಮಾತನ್ನು ನೀವು ಕೇಳಿಲ್ವೇ? ನಿಮ್ದು ಎಂಥ ಮಾತಿದ್ರು ಕೂಡ ನಾನು ಖಂಡಿತವಾಗ್ಲೂ ನಡೆಸಿಕೊಡ್ತೇನ್ರಿ. ಹೇಳ್ರಿ, ಅದು ಯಾವ ಮಾತು ಅಂತ ಹೇಳಿ.
ಮಂಗಳ, ಈ ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟಿ, ನನ್ನ ಹೃದಯ ಒಡಿತವನ್ನು ಬದಲಾಯಿಸಿಬಿಟ್ಟೆ. ನಿತ್ಯ ನಿಟ್ಟುಸಿರಿನ ಸುಟ್ಟು ದ್ರೋಮುಕನವಾಗಿ ಹೊರ ಹೋಗುವಂತಿದ್ದ ನನ್ನ ಪ್ರತಿ ಉಸಿರಿನ ಕಣಗಳು ರಾಮಬಾಣವಾಗಿ ಪ್ರಜ್ವಲಿಸಲಿ. ಈ ಮನೆ ರಾಮರಾಜ್ಯದ ಗೂಡಾಯಿತು. ಆದರೆ ನನ್ನ ತಮ್ಮ ಬೀರ.
ಇದೇನಿದೆ ಸ್ವಾಮಿ, ಬೀರ ಅಂತ ಈ ನಿಮ್ಮ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ, ಏನಾಯ್ತು ಅಂತ ಹೇಳಿ.
ಹೇಳ್ತೀನಿ ಮಂಗಳ, ಹೇಳ್ತೀನಿ. ಅವನ ತಾಯಿ ನನ್ನ ತಾಯಿ, ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದಿ ಸಾಯುವ ಮುನ್ನ ಬೀರನೆಂಬ ಕೂಸನ್ನು ನನ್ನ ಕೈಗೆ ಕೊಟ್ಟು ಸತ್ತು ಹೋದಳು.
ಆ ಕೂಸನ್ನೇ ನಾನು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚ ಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನವಾಗಿ ನೋಡುತ್ತಾನೆ. ನಾವಿಬ್ಬರು ಬೇರೆ ಬೇರೆ ತಾಯಿ ಮಕ್ಕಳೆಂದು ನಮ್ಮಿಬ್ಬರಿಗೆ ಹೊರತು ಇನ್ಯಾರಿಗೂ ತಿಳಿಯಬಾರದು. ನೀನು ಅವನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥವೆಂದು ಭಾವಿಸಬೇಡ. ಇದೇ ನನ್ನ ಆಸೆ.
ಇದೆಂಥ ಮಾತನಾಡ್ತಾ ಇದ್ದೀರಾ ಸ್ವಾಮಿ? ವೀರ ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಅದು ಸತ್ಯದಲ್ಲಿ ಧರ್ಮವಂತ. ಅಂಥವನನ್ನು ನಾನು ಯಾವತ್ತಿದ್ರೂ ಅನಾಥ ಅಂತ ನೋಡಿಕೊಳ್ಳೋದಿಲ್ಲ ರೀ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಹಿರಿಯ ಮಗ ಅಂತ ನಾನು ಅವನನ್ನು ತಿಳಿದುಕೊಳ್ತೀನಿ. ಇದು ನಾನು ನಿಮಗೆ ಕೊಡುತ್ತಿರುವ ರಾಮವಚನ.
ಮೆಚ್ಚಿದೆ ಮಂಗಳ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿವರೆಗೆ ನಾನು ಹುಚ್ಚನಾಗಿ ಕೆಚ್ಚದ ಒಡೆದು ಹೋಗುವಂತಿದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನು ಹಾಕಿಬಿಟ್ಟೆ. ಹಾ, ಇದಕ್ಕಿಂತ ಸಂತೋಷ ಇನ್ನೇನಿದೆ? ಈ ಸಂತಸ ಸಮಯದಲ್ಲಿ ನವಿಲೆಂತ ನರ್ತಿಸಿ ನನ್ನ ಜೊತೆ ಹಾಡುಬಾರೇ.
ಬಂದೇ ರಾಜ, ಸವಿ ಮಾತಿನಲ್ಲಿ ಈ ಮಲ್ಲಿಗೆ ಅಂತೆ ಸುವಾಸನೆಯನ್ನು ಬೀರಿ ನನ್ನ ಜೊತೆಗೆ ಹಾಡಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನೀನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಸತಿಯಾದಾಗ, ದಿನವೂ ಆನಂದವೇ.
ಅಣ್ಣ ಅತ್ತಿಗೆ.
ಬಾ ಸಹೋದರ, ಕುರಿ ಹಟ್ಟಿಯಿಂದ ಈಗ ಬಂದೇನಪ್ಪ?
ಹೌದಣ್ಣ, ಹಟ್ಟಿಯ ಕಸ ಹೊಡೆದು ಬಾಲ ಮರಿಗಳಿಗೆ ತಾಯಿಯ ಮಲೆಗೆ ಬಿಟ್ಟು ಅವುಗಳಿಗೆ ತಪ್ಪಲು ಹಾಕಿ ಬರೋದೊಳಗೆ ಎಷ್ಟು ಹೊತ್ತಾಯ್ತು.
ಬಾ ಮಗ, ಮೊದಲು ಕೈಕಾಲು ಮುಖ ತೊಳೆದುಕೋ, ಉಪ್ಪಿಟ್ಟು ತಿಂದು ಚಾ ಕುಡಿವಿ ಅಂತೆ.
ಈ ಬೀರನಿಗೆ ಬರೀ ಛಾಯೆ ನಮ್ಮ ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮಿಬ್ಬರ ಆಶೀರ್ವಾದದಿಂದ ನಾನೀಗ ಒಂದು ತಂಬಿಗೆ ಹಾಲು, ಒಂದು ಬೋಗಣಿ ಜೋಳದ ನುಚ್ಚನ್ನು ಉಂಡು ಬಂದಿದ್ದೇನೆ. ಹಾ ಅತ್ತಿಗೆ, ನಾನಂದರೆ ನಿನಗೆ ಇಷ್ಟ ಅಲ್ಲವೇ?
ಅದೇಕೋ ತಮ್ಮ, ಇವತ್ತು ಹೀಗೇಕೆ ಮಾತನಾಡುತ್ತಿರುವೆ? ನೀನೆಂದ್ರೆ ನಮಗೆ ಪಂಚ ಪ್ರಾಣ.
ಅದೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ತಿಳಿದುಕೊಂಡಿದ್ದೇನೆ ಅಣ್ಣ.
ಹಾ, ಅದು ಅದು
ಅದ್ಯಾಕಣ್ಣ ತೊದಲಿಸ್ತಿರುವೆ? ಈಗ ತಾನೇ ನೀನೇ ಹೇಳಿದೆ ಅಲ್ಲವೇ ನಾನಂದರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತೆಗೆದುಕೋ. 10,000ದಂತೆ 10 ಮರಿಗಳನ್ನು ಮಾರಿದ 1 ಲಕ್ಷ.
ಎಂತ ಸಾಧನೆ ಸಹೋದರ ನಿನ್ನದು! ನಿನ್ನ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಿದರೂ ಹೇಳುತ್ತೀರದು. ನನ್ನ ಸಂಸಾರ ನಡೆಯುವುದೇ ನಿನ್ನ ಕುರಿ ಮರಿಯಿಂದ. ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರೂ 2 ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿದೆ. ಈ ನೀನು ದುಡಿದು ತಂದಿದ್ದನ್ನು ತಿಂದು ಈ ನೇಗಿಲ ಯೋಗಿ ಭೋಗಿಯಾಗಿದ್ದೀನಪ್ಪ, ಭೋಗಿಯಾಗಿದ್ದೇನೆ. ಈ ವರ್ಷವಂತೂ ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇಕಣ್ಣ? ನೇಗಿಲಿ ಯೋಗಿಯಾದ ನೀನು ಎಂದು ಭೋಗಿಯಲ್ಲ. ಆ ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗಕ್ಕೆ ಉಳಿಗಾಲವಿಲ್ಲ. ನಿತ್ಯ ಅದು ನಿನ್ನ ಕಾಯಕ.
ತಮ್ಮ, ಎಂತ ವಿಚಾರ ಶಕ್ತಿ ಅಡಗಿದೆ ತಮ್ಮ ನಿನ್ನದು. ನಿನಗೆ ಕಾಯಕದು ಅರ್ಥವೂ ಗೊತ್ತೇ?
ನಿನ್ನ ತಮ್ಮನಾಗಿ ಜನಿಸಿ ಬಂದ ನನಗೆ ಇಷ್ಟು ತಿಳಿಯೋದಿಲ್ಲ ನನ್ನ. ಕೇಳಿಲ್ಲಿಯ ಯೋಗ್ಯ ಅರ್ಥವನ್ನು. ಅಂಗಹೀನ ಅನಾಥ ಮಕ್ಕಳಿಗೆ ತಂದೆಯಾಗಿ, ಮೂಗರಿಗೆ ಮೇಘನವಾಗಿ, ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿದ ಆ ಗದಗಿನ ಪುಟ್ಟ ರಾಜಗಾನ ಯೋಗಿ, ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ ಆ ಸಂಸ್ಥೆಯ ಕಟ್ಟಿ ಸಿದ್ಧಗಂಗಾ ಶ್ರೀಗಳು ಅನೇಕ ಶಿಕ್ಷ ಹಳ್ಳಿ ಹಳ್ಳಿಗೆ ಹಳ್ಳಿ ಹಳ್ಳಿಗೆ ಪ್ರಚಾರ ಮಾಡಿ ಈ ಮಾಂಸಮಯ ಶರೀರವನ್ನು ಮಂತ್ರಮಯ ಶರೀರನಾಗಿ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದ ಸಂಚಾರಿಯಾಗಿ ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಲ್ಲಿ ಸರಿಸಿ, ಆಶೆಯನ್ನು ಧರಿಸಿ, ಜೇಬಿಲ್ಲದ ಶರ್ಟನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದ ಪ್ರವಚನವನ್ನು ಮಾಡಿ ಅವರು ಸಾಯುವ ಮುನ್ನ ತಾವು ಬರೆದಿಟ್ಟ ಲೇಖನೆಯಲ್ಲಿ ಈ ಜೀವ ಇಲ್ಲದ ಮೇಲೆ ಇದರಲ್ಲಿ ಏನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ ನೀನು ಇಲ್ಲ ಎಂಬಂತೆ ತಾವೆಲ್ಲ ಬರೆದಿಟ್ಟು ಶಿವದೀನರಲ್ಲ ಆದರಲ್ಲ ವಿಜಯಪುರ ಸಿದ್ದೇಶ್ವರ ಶ್ರೀಗಳು ಅವರು ಜ್ಞಾನಯೋಗಿ.
ತಮ್ಮ, ಇವೆಂತ ಮಾತುಗಳಿವು ತಮ್ಮ ನಿನ್ನದು?
ಇನ್ನು ಕೇಳ, ನಾಯಿ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳೆ ಬಿಸಿಲೆನ್ನದೆ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನು ನೇಗಿಲ ಯೋಗಿ.
ತಮ್ಮ, ನಿನ್ನ ಒಂದೊಂದು ಮಾತನ್ನು ಕೇಳಿ ನಾ ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಏನಿದು ಸಂತೋಷದ ಸಂಭ್ರಮ?
ಬಾರಪ್ಪ ಮೈದುನ, ಈಗ ಬಂದಿಯಾ? ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಅತ್ತಿಗೆ ಚೆನ್ನಾಗಿ ನಡೆದಿದೆ. ಹಣಕ್ಕಾಗಿ ಅಣ್ಣನ ಹತ್ರ ಬಂದೆ.
ಅಣ್ಣ, ಈಗ ತಾರೆ ಮನಿ ಮಾರಿದ ಹಣವಿದೆಯಲ್ಲ, ಅದನ್ನು ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸಹೋದರ?
25,000 ಕೊಟ್ಬಿಡೋಣ ಸಾಕು.
ತೆಗೆದುಕೊಳ್ಳಪ್ಪ. ನೀನು ವಿದ್ಯಾಭ್ಯಾಸ ಮಾಡಿ ನನ್ನ ನಿನ್ನ ಅತ್ತಿಗೆ ಹೆಸರನ್ನು ತೆಗೆದುಕೊಂಡು ಬಾ. ಆ ಶಶಿಧರ, ಹಣವೆಂದ ಮೇಲೆ ಹಿಡಿತದಿಂದಿರಬೇಕು.
ಸ್ವಾಮಿ, ಇವತ್ತು ಈ ನಮ್ಮ ಸಂಸಾರ ಎಂಥ ಆನಂದಮಯ ಸಾಗರ ಅಲ್ವೇ?
ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ. ಈ ಸಂತೋಷದ ಸಮಯದಲ್ಲಿ ಬನ್ರಿಪ್ಪ, ಎಲ್ಲರೂ ಹಾಡಿ ಕುಣಿಯೋಣ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗುತ್ತೈತವೆ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗುತ್ತೈತವೆ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಸಚ್ಚೇನಿನ ಕವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಶಮಾನ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಹಕ್ಕಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಒಂದೆರಡು ಇರಬಹುದು ಲೋಕಗಳಂತೆ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ದೇವನ ಕಂಡೀರಿ ಅಲ್ಲನಾಸೆಯ ಕೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿನುಗುತ್ತೈತವೆ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂದ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಗುಂಡು ಹೊರಡಿದರೆ ಭೂಮಿಗೆ ಸಾವಿನ ವರ್ಷವು. ಸಿಲುವೇನೆ ಸೇರಿದರೆ ನಗುವಿನ ಒಡೆಯನೆಲ್ಲವೇ ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಚಂದ್ರನೇ ಕಳೆಯಾದರೆ ಕಟ್ಟಿನ ಹನಿಯಲ್ಲಿ ಹೃದಯದ ಹೂವಳೆ. ನಮ್ಮ ಮನೆಯಲ್ಲಿ ಬೆಳಗು ಎಂದು ದೈವವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಬನ್ನಿ, ಹೊತ್ತಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ, ಒಳಗೆ ಹೋಗೋಣ.